ನಮಸ್ತೆ ಬಂಧುಗಳೇ, ಇವತ್ತು ನಾವು ತುಂಬ ರುಚಿಯಾದ ಗರಿಗರಿಯಾದ ಬಾಯಲ್ಲಿಟ್ಟರೆ ಕರ್ಗೆ ಹೋಗುತ್ತೆ ಅಂತಾರಲ್ವ, ಅದೇ ರೀತಿಯಾಗಿರುವಂಥ ದೋಸೆಯನ್ನು ಮಾಡಲಿಕ್ಕೆ ಅಕ್ಕಿ ಆಗಲಿ, ರವೆ ಆಗಲಿ, ಯಾವುದೇ ಹಿಟ್ಟಾಗಲಿ, ಮೊಸರು, ಮಜ್ಜಿಗೆ ಯಾವುದನ್ನು ಯೂಸ್ ಮಾಡ್ದೇ ತುಂಬ ರುಚಿಯಾಗಿರುವಂಥ, ಕ್ರಿಸ್ಪಿ ಆಗಿರುವಂಥ, ಅಷ್ಟೇ ಸ್ಮೂತ್ ಆಗಿರುವಂಥ ಈ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಬರೀ ಒಂದು ಎರಡು ಸಾಮಗ್ರಿ ನಮ್ಮ ಮನೆಯಲ್ಲಿದ್ದರೆ ಸಾಕು, ಇಷ್ಟು ಕ್ರಿಸ್ಪಿಯಾಗಿರುವಂಥ ನೋಡ್ರಿ, ಇಷ್ಟು ಗರಿ ಗರಿ ಆಗಿರುವಂಥ ಸ್ಮೂತ್ ಆಗಿರುವಂಥ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡ್ರಿ, ತುಂಬ ತೆಳುವಾಗಿರುತ್ತೆ, ಅಷ್ಟೇ ಕ್ರಿಸ್ಪಿ ಆಗಿರುತ್ತೆ. ಮಾಡೋದು ಏನೂ ಕಷ್ಟ ಇಲ್ಲ, ಆರಾಮಾಗಿ ನಾವು ಮಾಡ್ಕೋಬಹುದು. ನೋಡ್ರಿ ಯಾವ ರೀತಿ ಇದೆ ಅಂತ, ಎಷ್ಟು ತೆಳ್ಳಗಿದೆ ನೋಡ್ರಿ, ಪೇಪರ್ ಅಷ್ಟು ತೆಳ್ಳಗಿರುವಂಥ ಈ ದೋಸೆಯನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಈ ದೋಸೆಯನ್ನು ಮಾಡಲಿಕ್ಕೆ ಅಲಸಂದಿ ಕಾಳನ್ನು ಮುಂಚೆನೇ ನಾನು ನೆನೆ ಇಟ್ಟು ಒಂದು ದಿವಸ ಮೊಳಕೆ ಬರೆಸ್ಲಿಕ್ಕೆ ಬಿಟ್ಟಿದ್ದೆ. ಅದು ಇಷ್ಟು ದೊಡ್ಡ ದೊಡ್ಡ ಮೊಳಕೆ ಬಂದಿದೆ ನೋಡ್ರಿ. ನೆಂದ ನಂತರ ಅದನ್ನು ನಾವು ನೀರನ್ನು ಬಸ್ದು ಮುಚ್ಚಿಟ್ರೆ ಮೊಳಕೆ ಬರುತ್ತೆ. ಈ ಮೊಳಕೆ ಬರೆಸೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು, ದೋಸೆ ಕ್ವಾಂಟಿಟಿ ಕೂಡ ತುಂಬಾ ಡಬಲ್ ಆಗುತ್ತೆ. ನಿಮ್ಮ ಮೊಳಕೆ ಬರೆಸೋದು ಬೇಡ ಅಂದರೆ ಡೈರೆಕ್ಟಾಗಿ ನೆನೆಸಿ ಕೂಡ ನೀವು ಮಾಡ್ಕೋಬಹುದು. ಈಗ ಉದ್ದಿನ ಬೇಳೆನ ನೋಡ್ರಿ, ಒಂದು ಗ್ಲಾಸ್ ಉದ್ದಿನ ಬೇಳೆನ ನಾನಿಲ್ಲಿ ಅಂದರೆ ಸರಿಸುಮಾರಾಗಿ ಮುನ್ನೂರು ಗ್ರಾಮ್ನಷ್ಟು ಉದ್ದಿನ ಬೇಳೆನ ಒಂದು ಗಂಟೆ ಮುಂಚೆ ನೆನೆ ಇಟ್ಟಿದ್ದೆ. ಒಂದು ಗಂಟೆ ಸಾ ನೆನೆಸಿದರೆ ಸಾಕಾಗುತ್ತೆ ನಮಗೆ, ಚೆನ್ನಾಗಿ ನಮ್ಮ ಉದ್ದಿನ ಬೇಳೆ ಅನ್ನೋದು ಸಾಫ್ಟ್ ಆಗುತ್ತೆ ನೋಡ್ರಿ. ಈಗ ನೆಂದಿರುವಂಥ ಉದ್ದಿನ ಬೇಳೆ ಮತ್ತು ಅಲಸಂದಿಯನ್ನು ನಾವು ರುಬ್ಕೊಂಡು ಬರೋಣ. ಅಲಸಂದಿ ನೆನೆಸಿದ್ದು ಮೊಳಕೆ ಬರ್ಸಿದ್ವಿ ಅಲ್ವಾ, ಅದರಲ್ಲೇ ನೀರು ಹಾಕಿ ತೊಳೆಯೋಣ. ಯಾಕಂದರೆ ನಾವು ಫುಲ್ ಡೇ ಎಲ್ಲ ಒಂದು ದಿವಸ ಒಂದು ಡೇ ಒಂದು ನೈಟ್ ಎಲ್ಲ ನಾವು ಇದನ್ನು ಮೊಳಕೆ ಬರೆಸ್ಲಿಕ್ಕೆ ಬಿಟ್ಟಿರ್ತೀವಲ್ವ, ಸ್ವಲ್ಪ ಸ್ಮೆಲ್ ಏನಾದರೂ ಬರ್ತಾಯಿದ್ರೆ ನೀರು ಹಾಕಿ ತೊಳೆಯೋದ್ರಿಂದ ಆ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ಅದಕ್ಕೋಸ್ಕರ ನೀರು ಹಾಕ್ಕೊಂಡು ನೀಟಾಗಿ ತೊಳೆದು ಮತ್ತೊಂದು ಸಲ ನೀರು ಹಾಕಿ ನಾನು ಇದನ್ನು ಹಾಕೋತಾ ಇದ್ದೀನಿ. ಎರಡು ಸಾರಿ ತೊಳ್ಕೊಳ್ರಿ. ಈಗ ಚ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಎರಡು ಸಾರಿ ನಾವು ಇದನ್ನು ರುಬ್ಕೊಂಡು ಬರೋಣ. ಈಗ ಅರ್ಧ ಭಾಗ ಅಲಸಂದಿ ಕಾಳನ್ನು ಹಾಕ್ಕೊಂಡಿದ್ದೀನಿ, ಅರ್ಧ ಭಾಗ ನಾನು ಉದ್ದಿನ ಬೇಳೆಯನ್ನು ಹಾಕೋತಾ ಇದ್ದೀನಿ.
ಈಗ ಅರ್ಧ ಭಾಗ ಉದ್ದಿನಬೇಳೆನ ಹಾಕ್ಕೊಂಡಾಯಿತು. ಈಗ ಇದರಲ್ಲಿ ನೋಡ್ರಿ, ಒಂದು ತೆಂಗಿನಕಾಯಿ ತುರಿಯನ್ನು ನಾನಿಲ್ಲಿ ಹಾಕ್ಕೊಂಡೆ. ಇದಕ್ಕೆ ರುಚಿಗನುಸಾರ ಉಪ್ಪನ್ನು ಹಾಕ್ಕೊಂಡು ಒಂದಿಷ್ಟು ನೀರನ್ನು ಹಾಕ್ಕೊಂಡು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಂಡು ಬರ್ರಿ. ಇವಾಗ ನೋಡ್ರಿ, ಇದನ್ನು ನಾನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನಾವು ರುಬ್ಬಿರುವಂಥ ಈ ನಮ್ಮ ಬ್ಯಾಟ್ರ್ ಈ ರೀತಿ ಇರಬೇಕು, ಇಷ್ಟು ನೈಸ್ ಇರಬೇಕು ನಮಗೆ. ನೋಡ್ರಿ, ಕಾಣ್ತಾ ಇದೆ ಅಲ್ವಾ? ಇದು ಹಗುರ ಕೂಡ ಇರುತ್ತೆ ಮತ್ತು ಬೇಗನೆ ಕೂಡ ಆಗುವಂಥ ಇನ್ಸ್ಟಂಟಾಗಿ ಮಾಡುವಂಥ ಈ ದೋಸೆ. ಇದನ್ನ ಇವಾಗ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕೋತಾ ಇದ್ದೀನಿ. ನಾವು ಉಪ್ಪು ಹಾಕೋ ಉದ್ದೇಶ ಇಷ್ಟೇ, ಉಪ್ಪು ಹಾಕೋದ್ರಿಂದ ಬೇಗನೆ ನುಣ್ಣಗೂ ಆಗುತ್ತೆ ಮತ್ತು ನಮಗೆ ಜಲ್ದಿ ಪರ್ಮೆಂಟೇಷನ್ಗೆ ಇಟ್ಟಾಗ ಜಲ್ದಿ ನಮಗೆ ಹುದುಕು ಕೂಡ ಬರುತ್ತೆ. ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡು, ಈಗ ಚಳಿಗಾಲ ಆಗಿರೋದ್ರಿಂದ ಹುಳಿ ಬೇಗನೆ ಬರಲ್ಲ, ನಾವು ಉಪ್ಪು ಹಾಕಿ ರುಬ್ಬಿಡೋದ್ರಿಂದ ಬೇಗನೆ ನಮಗೆ ಆ ಹುಳಿ ಅನ್ನೋದು ಬರುತ್ತೆ. ಈಗ ಉಳಿದಿರುವಂಥ ಎಲ್ಲ ನಾವು ಹೀಗೇನೆ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನುಣ್ಣಗೆ ಇದು ಕೂಡ ರುಬ್ಕೊಂಡು ಬರೋಣ. ಈಗ ಫಸ್ಟ್ ಮಾತ್ರ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕೊಬ್ಬರಿ ಮತ್ತು ಉಪ್ಪನ್ನು ಕೂಡ ನಾನು ಹಾಕ್ತಾಯಿಲ್ಲ. ಆಲ್ರೆಡಿ ನಾನು ಮೊದಲಿಗೆ ಎಷ್ಟು ಉಪ್ಪು ಬೇಕು ಅನ್ನೋದನ್ನು ಹಾಕ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಇದು ಕೂಡ ನಾವಿವಾಗ ರುಬ್ಕೊಂಡು ಬಂದಾಯಿತು. ಇದನ್ನು ಕೂಡ ಅದರಲ್ಲೇ ನಾನು ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಮ್ಮ ಈ ದೋಸೆ ಹಿಟ್ಟು ಯಾವ ಥರ ಇರುತ್ತೆ ಅದೇ ರೀತಿಯಾಗಿಯೇ ಇರಬೇಕು. ಜಾಸ್ತಿ ನೀರಿಗಿರಬಾರ್ದು, ಜಾಸ್ತಿ ಗಟ್ಟಿಗಿರಬಾರ್ದು. ನಾವು ಮಸಾಲೆ ದೋಸೆ ಮಾಡಲಿಕ್ಕೆ ಯಾವ ಥರ ಹಿಟ್ಟನ್ನು ಕಲಿಸ್ತೀವಲ್ವ ಅದೇ ಥರನ ಇದು ಕೂಡ ನಾವು ಮಾಡ್ಕೋಬೇಕು. ನೋಡಿರಿ, ನಾವು ಮಾಡ್ತಿರುವಂಥ ಈ ಉದ್ದಿನಬೇಳೆ ಮತ್ತು ಅಲಸಂದಿ ದೋಸೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿರಿ. ನೋಡಿರಿ, ಇವಾಗ ಇದು ಪರ್ಫೆಕ್ಟ್ ಆಗೈತೆ. ಇದನ್ನ ಇವಾಗ ಮುಚ್ಚಿ ಒಂದು ನಾಲ್ಕರಿಂದ ಐದು ಗಂಟೆ ಬಿಟ್ಬಿಡೋಣ. ಇಲ್ಲ ನೀವು ಬೆಳಗ್ಗೆ ಮಾಡ್ತೀನಿ ಅನ್ನೋದಾದರೆ ರಾತ್ರಿ ಫುಲ್ಲು ನೀವು ಪರ್ಮೆಂಟೇಷನ್ಗಿಟ್ಟರು ಕೂಡ ಆಗುತ್ತೆ. ನಾನಿವಾಗ ಬೆಳಗ್ಗೆನೇ ರುಬ್ಕೊಂಡಿದ್ದೀನಿ. ಬೆಳಗ್ಗೆನೇ ರುಬ್ಕೊಂಡು ನಾನು ಇನ್ಸ್ಟಂಟಾಗಿ ಮಾಡ್ತಾಯಿದ್ದೀನಿ. ನಾವು ಬೆಳಗ್ಗೆನೇ ಜಲ್ದಿ ಎದ್ದ ತಕ್ಷಣ ರುಬ್ಬಿಟ್ರೆ ನಮ್ಮ ಟಿಫಿನ್ ಟೈಮ್ ಅನ್ನೋ ತನಕ ನಮ್ಮ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ ನಮಗದು ರೆಡಿ ಆಗುತ್ತೆ. ಈಗ ಇದಕ್ಕೊಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಚಟ್ನಿ ರೆಡಿ ಮಾಡಲಿಕ್ಕೆ ನಾನಿಲ್ಲಿ ಎಳ್ಳು ಚಟ್ನಿಯನ್ನು ಮಾಡ್ಕೋತಿದ್ದೀನಿ. ಅದಕ್ಕೊಂದಿಷ್ಟು ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಎಳ್ಳು ಬೇಗನೆ ಫ್ರೈ ಆಗುತ್ತೆ. ಅದು ಫ್ರೈ ಆದ ನಂತರ ಅದರಲ್ಲಿ ಒಂದಿಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದಿಷ್ಟು ಒಣ ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ರೀ ಇದು, ಹಾಗೆ ಕರಿಬೇವು. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಹಾಕೋಬೋದು. ಒಂದಿಷ್ಟು ಕೊಬ್ಬರಿ ತುಂಡನ್ನು ಹಾಕ್ಕೊಂಡು ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಘಮ ವಾಸನೆ ಬರುವವರೆಗೆ ಹುರ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡೆ. ಇದು ಇವಾಗ ತಣ್ಣಗಾಗಲಿಕ್ಕೆ ಬಿಡೋಣ. ಅದರಲ್ಲಿ ಒಂದಿಷ್ಟು ಹುಣಸೆ ಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇದು ಇವಾಗ ತಣ್ಣಗಾದ ನಂತರ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಬೆಲ್ಲ, ಒಂದಿಷ್ಟು ರುಚಿಗನುಸಾರ ಉಪ್ಪನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ನಾನಿವಾಗ ಇಷ್ಟು ಚಟ್ನಿಯನ್ನು ಮಾಡಲ್ಲ, ಅರ್ಧ ಭಾಗನ ತೆಗೆದಿಟ್ಕೊತಿದ್ದೀನಿ. ಅರ್ಧ ಭಾಗದಲ್ಲಿ ಮಾತ್ರ ನಾನು ಇದನ್ನು ಚಟ್ನಿಯನ್ನು ಮಾಡ್ಕೊತೀನಿ. ಈ ಚಟ್ನಿ ಪುಡಿ ನೋಡ್ರಿ, ನಾವು ಅನ್ನಕ್ಕೆ, ಚಪಾತಿಗೆ ಎಲ್ಲಕ್ಕೂ ಯೂಸ್ ಮಾಡ್ಕೋಬೋದು. ಮತ್ತು ಯಾವಾಗಾದರೂ ನಾವು ದೋಸೆ ಮಾಡ್ತೀವಿ, ಪಡ್ಡು ಉತ್ತಪ್ಪ ಮಾಡ್ತೀವಲ್ವ, ಆವಾಗ ಈಗ ನಾವು ಹೀಗೆ ನಾವು ಸ್ವಲ್ಪ ನೀರು ಹಾಕಿ ಕೊತ್ತಂಬರಿಯನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬಂದರೆ ಆಯಿತು. ನೋಡ್ರಿ, ನಮ್ಮ ದಿಢೀರ್ ಚಟ್ನಿ ಕೂಡ ರೆಡಿ ಆಗುತ್ತೆ. ನಾನೀಗ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದೇ ಸಲ ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಮತ್ತು ಬೇಕಂದರೆ ನಮ್ಮ ಪೌಡ್ರ್ ಇರುತ್ತಲ್ವ, ಮತ್ತು ನಾವು ಬೇಕಾದಾಗ ನಾವು ಅದನ್ನು ಚಟ್ನಿಯನ್ನು ರೆಡಿ ಮಾಡ್ಕೋಬಹುದು. ಈಸಿಯಾಗಿ ಮಾಡುವಂಥ ಮೆಥಡನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆ ಪೌಡ್ರನ್ನ ನಾವು ಏರ್ಟರ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಯಾವಾಗ ಬೇಕಂದ್ರೆ ಅವಾಗ ಚಟ್ನಿಯನ್ನು ರೆಡಿ ಮಾಡ್ಕೋಬಹುದು. ಈಗ ಇದ್ರಾಗ ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ನೀರನ್ನು ಹಾಕ್ಕೊಂಡು ಚಟ್ನಿ ನಿಮಗೆ ಎಷ್ಟು ನೀರು ಬೇಕು, ತೆಳು ಬೇಕು ಅನ್ನೋದು ನೋಡ್ಕೊಂಡು ಇದನ್ನು ರೆಡಿ ಮಾಡಿಕೊಡ್ರಿ. ಇದಕ್ಕೆ ಒಗ್ಗರಣೆ ಕೂಡ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಮ್ಮ ಎಳ್ಳಿನಲ್ಲೇ ಜಿಡ್ಡಿನ ಅಂಶ ತುಂಬ ಇರೋದ್ರಿಂದ ಕೊಬ್ಬರಿ ಎಳ್ಳನ್ನು ಹಾಕಿ ಮಾಡಿ ಚಟ್ನಿ ಮಾಡಿದ್ದೀವಿ, ಜಿಡ್ಡಿನ ಅಂಶ ತುಂಬ ಇರುತ್ತೆ, ಒಗ್ಗರಣೆ ಅವಶ್ಯಕತೆ ಇಲ್ಲ, ತುಂಬಾ ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಚಟ್ನಿ ರೆಡಿ ಆಯಿತು ನಮ್ಮದು. ಈಗ ದೋಸೆನ ರೆಡಿ ಮಾಡೋಣ ಬನ್ನಿ. ದೋಸೆ ಮಾಡಲಿಕ್ಕೆ ಒಂದು ಮೂರ್ನಾಲ್ಕು ಗಂಟೆ ಆಯಿತು ನಾವು ಪರ್ಮೆಂಟೇಷನ್ಗಿಟ್ಟು. ಒಂದು ಮೂರ್ನಾಲ್ಕು ಗಂಟೆ ಆದರೆ ಸಾಕು ನಮಗೆ. ಮಹಾ ಅಂದರೆ ಒಂದು ಐದು ರೀ ನಾಲ್ಕರಿಂದ ಐದು ಗಂಟೆ ಆದರೂ ಕೂಡ ನಿಮಗೆ ಎಷ್ಟು ಪರ್ಮೆಂಟೇಷನ್ಗೆ ಇಡ್ತೀರಿ ಅಷ್ಟು ಚೆನ್ನಾಗಾಗುತ್ತೆ ದೋಸೆ. ಈಗ ದೋಸೆಗೆ ಸ್ವಲ್ಪ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿಯನ್ನು ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಚಿಕ್ಕಗೆ. ಅದರಲ್ಲಿ ಒಂದಿಷ್ಟು ಚಿಕ್ಕಗೆ ಕಟ್ ಮಾಡ್ಕೊಂಡಿರುವಂಥ ತೊಳ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಮೆಣಸಿನ್ಕಾಯಿ ತುಂಡು ಮಾಡಿ ಹಾಕೋದ್ರಿಂದ ಏನಾಗುತ್ತೆ, ನಮ್ಮ ಬಾಯಲ್ಲಿ ಅಲ್ಲಲ್ಲೇ ಸಿಕ್ಕರೆ ಏನಾಗುತ್ತೆ, ಖಾರ ಖಾರ ಬರುತ್ತೆ. ಹೀಗೆ ನಾವು ಪೇಸ್ಟ್ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಖಾರ ಖಾರ ಬರಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು, ಅದನ್ನು ಪಕ್ಕಕ್ಕಿಡ್ರಿ. ಈಗ ನಾವು ಪರ್ಮೆಂಟೇಷನ್ಗೆ ಇಟ್ಟಿದ್ವಲ್ವ ನೋಡಿರಿ, ಎಷ್ಟು ಉಬ್ಬಿ ಬಂದಿದೆ ನೋಡಿರಿ ನಮ್ಮದು. ಇಲ್ಲಿ ನೋಡ್ರಿ, ನಮ್ಮ ಕ್ವಾಂಟಿಟಿ ಮೊದಲು ಎಷ್ಟಿತ್ತು, ಇವಾಗ ಎಷ್ಟು ಡಬಲ್ ಆಗಿದೆ ನೋಡಿರಿ. ಇವಾಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ನಾನು ಸೋಡಾನ ಹಾಕೋತಾ ಇದ್ದೀನಿ. ಆಪ್ಷನಲ್ಲು ನೀವು ಫುಲ್ಲು ನೈಟ್ ಅಂತ ಇಟ್ಟು ಮಾಡೋದಾದರೆ ಸೋಡಾ ಕೂಡ ಅವಶ್ಯಕತೆ ಇಲ್ಲ, ಆರಾಮಾಗಿ ನಾವು ಹಾಗೆ ಕೂಡ ಮಾಡ್ಕೋಬೋದು. ನೋಡಿರಿ ಎಷ್ಟು ನೊರೆ ನೊರೆಯಾಗಿ ಬಂದಿದೆ, ಎಷ್ಟು ಪರ್ಮೆಂಟೇಷನ್ಗೆ ನಮ್ಗೆ ಪರ್ಫೆಕ್ಟ್ ಆಗಿದೆ ನೋಡಿರಿ. ಇದು ಎಷ್ಟು ಹಗುರವಾಗಿರುತ್ತೆ ಅಂದರೆ ಅಸಲು ಗೊಜ್ಜೆ ಅನ್ನೋದಿರಲ್ಲ ನಮ್ಮ ಹಿಟ್ಟು. ಎಷ್ಟು ನಮ್ಮ ಹಿಟ್ಟು ಹಗುರವಾಗಿರುತ್ತೆ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ದೋಸೆ ಅನ್ನೋದು ರೆಡಿ ಆಗುತ್ತೆ. ಎಷ್ಟು ನೊರೆ ನೊರೆ ಆಗಿದೆ ನೋಡಿರಿ ನಮ್ಮ ಹಿಟ್ಟು.
ನೋಡ್ತಾ ಇದ್ದೀರಲ್ವ, ಇದು ಇವಾಗ ಪರ್ಫೆಕ್ಟ್ ಆಗಿದೆ. ಜಾಸ್ತಿ ನೀರೂ ಇಲ್ಲ, ಜಾಸ್ತಿ ನಮಗೆ ಗಟ್ಟಿಗೂ ಇಲ್ಲ. ಇದನ್ನು ಜಾಸ್ತಿ ನೀರು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ನಮಗೆ ದೋಸೆ ಹಿಟ್ಟು ಇದೇ ಥರನೇ ಇರಬೇಕು, ಈಸಿಯಾಗಿ ನಮಗೆ ಮೂವ್ ಆಗ್ತಿರಬೇಕು. ನೋಡ್ತಾ ಇದ್ದೀರಲ್ವ, ನೋಡಿರಿ ಎಷ್ಟು ನೊರೆ ನೊರೆ ಬಂದಿದೆ, ಪರ್ಫೆಕ್ಟ್ ಆಗಿದೆ ನಮ್ಮ ದೋಸೆ ಹಿಟ್ಟು. ನಮ್ಮ ದೋಸೆ ಹಿಟ್ಟು ಇಷ್ಟು ಪರ್ಫೆಕ್ಟ್ ಆಗುತ್ತಂದರೆ ಪರ್ಫೆಕ್ಟ್ ಆಗಿರುವಂಥ ದೋಸೆ ಕೂಡ ರೆಡಿ ಆಗುತ್ತೆ. ಬನ್ನಿ ಇವಾಗ ಗ್ಯಾಸ್ ಹಚ್ಚಿ ಹಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಹಂಚು ಜಾಸ್ತಿ ಬಿಸಿ ಆಗಬಾರ್ದು, ಸ್ವಲ್ಪ ಲೈಟಾಗಿ ಬಿಸಿ ಆಗಲಿ. ಅದರಲ್ಲಿ ನೋಡಿರಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಒಂದು ಸೌಟ ಹಿಟ್ಟನ್ನು ತಗೊಂಡು ಆ ಹಂಚಿನಲ್ಲಿ ಹಾಕೋತಾ ಇದ್ದೀನಿ. ಲೈಟ್ ಬಿಸಿ ಇರಲಿ. ಈಗ ಇದರಲ್ಲಿ ಒಂದೇ ಡೈರೆಕ್ಷನ್ನಲ್ಲಿ ನಾವೀಗ ತಿಕ್ಕೊಳ್ಳೋಣ. ಏನೂ ಕಷ್ಟ ಆಗಲ್ಲ, ಆರಾಮಾಗಿ ನಾವು ಎಷ್ಟು ತೆಳ್ಳಗೆ ಬೇಕು ಅಂದರೆ ಅಷ್ಟು ತೆಳ್ಳಗೆ ದೋಸೆಯನ್ನು ರೆಡಿ ಮಾಡ್ಕೋಬೋದು. ನೋಡಿರಿ, ವಾವ್, ಎಷ್ಟು ಫಸ್ಟ್ ಕ್ಲಾಸ್ ಆಗಿ ಬರುತ್ತೆ ಅಂದರೆ ದೋಸೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಆರೋಗ್ಯ ಕೂಡ ಒಳ್ಳೆಯದು, ನಾಲಿಗೆ ರುಚಿ ಕೂಡ ಇರುತ್ತೆ. ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗುವಂಥ ಈ ದೋಸೆನ ಯಾರು ಬೇಕಾದರೂ ನೀವು ರೆಡಿ ಮಾಡ್ಕೋಬಹುದು. ಇವಾಗ ಫುಲ್ ಹಿಟ್ಟು ನೋಡಿರಿ, ಆಟು ಇಟ್ಟು ಆಟು ಇಟ್ಟು ನಾವು ತಿರುಗಿಸ್ಕೊಳ್ಳೋಣ ಸ್ವಲ್ಪ. ಇವಾಗ ಫ್ಲೇಮನ್ನು ಲೋ ಮಾಡಿ ಸ್ವಲ್ಪ ತುಪ್ಪವನ್ನು ಹಾಕೋತಾ ಇದ್ದೀನಿ. ನಾವು ತುಪ್ಪ ಹಾಕಿ ಮಾಡೋದ್ರಿಂದ ದೋಸೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇದನ್ನು ಬ್ರಷಿನಿಂದ ಎಲ್ಲ ಕಡೆಗೆ ಫುಲ್ಲಾಗಿ ನಾವೀಗ ಸವರ್ ಬಿಡೋಣ. ನಮ್ಮ ದೋಸೆ ತುಪ್ಪದಲ್ಲಿ ಬೇಯೋದ್ರಿಂದ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ಇವಾಗೆಲ್ಲ ತುಪ್ಪನೂ ನಾವು ಫುಲ್ ಅಪ್ಲೈ ಮಾಡಿ ಆಯಿತು. ದೋಸೆ ಫುಲ್ಲಿಗೆ ಸವರಿ ಬಿಡ್ರಿ. ಇದ್ರ ಮೇಲೆ ಇವಾಗ ನಾವು ಮಸಾಲೆ ಮಾಡ್ಕೊಂಡಿದ್ವಲ್ವ, ಈರುಳ್ಳಿ ಮಸಾಲೆ, ಅದನ್ನು ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಮಸಾಲೆ ಬೇಕೋ ಅಷ್ಟು ಮಸಾಲೆ ಹಾಕ್ಕೊಳ್ರಿ. ನಾವು ಡೈರೆಕ್ಟಾಗಿ ಸ್ವಲ್ಪ ಮಸಾಲೆನ ಜಾಸ್ತಿ ಹಾಕ್ಕೊಂಡು ಹಾಗೆ ಕೂಡ ತಿನ್ಬೋದು, ಚಟ್ನಿ ಇಲ್ದೇ. ನಾನು ಇದರಲ್ಲಿ ಎಳ್ಳು ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಕೂಡ ನಾವು ಇದನ್ನು ತಿನ್ಬೋದು. ನಮಗೆ ಅರ್ಜೆಂಟ್ ಐತಿ ಚಟ್ನಿ ಮಾಡ್ಕೊಳ್ಳಿಕ್ಕೆ ಟೈಮೇ ಇಲ್ಲ ಅಂದರೆ ಹೀಗೆ ಮಸಾಲೆಯನ್ನು ಹಾಕ್ಕೊಂಡು ನಾವು ಡೈರೆಕ್ಟಾಗಿ ಈ ದೋಸೆಯನ್ನು ತಿನ್ಬೋದು. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಈಗ ನೋಡಿರಿ ನಮ್ಮ ದೋಸೆ ಎಲ್ಲ ಚೆನ್ನಾಗಿ ಫ್ರೈ ಆಯಿತು ನೋಡಿರಿ. ವಾವ್, ಎಷ್ಟು ಒಂಬಣ್ಣ ನೋಡಿರಿ ಯಾವ ಥರ ಬಂದಿದೆ. ದೋಸೆ ಕೂಡ ನೋಡಿರಿ ಆಲ್ರೆಡಿ ಎದ್ದು ಬಿಟ್ಟಿರುತ್ತೆ. ನಮಗೆ ಸಲಾಕೆ ಕೂಡ ಬೇಡ, ಹಾಗೆ ಕಡ ತೆಗಿ ಹಾಗೆ ಕೂಡ ನಾವು ತೆಗಿಬೋದು. ಈಗ ನಾನು ನಿಮಗೆ ತೋರಿಸ್ಲಿಕ್ಕೆ ಈಸಿ ಆಗುತ್ತೆ ಅಂದ್ಕೊಂಡು ಸಲಾಕೆಯಿಂದ ನಾನು ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಶೈನಿಂಗ್ ಬಂದಿದೆ, ಎಷ್ಟು ಕ್ರಿಸ್ಪಿ ಆಗಿದೆ, ಎಷ್ಟು ಗರಿ ಗರಿ ಆಗಿರುತ್ತೆ, ಸ್ಮೂತ್ ಆಗಿರುತ್ತೆ. ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗೆ ಹೋಗುತ್ತೆ ಬಂಧುಗಳೇ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ನೋಡಿದ್ರಲ್ವಾ, ಬಾ ಓ ಸಖತ್ತಾಗಿರುವಂಥ ನಮ್ಮ ದೋಸೆ ರೆಡಿ ಆಯಿತು. ಇವಾಗ ನೋಡ್ರಿ ನಾನು ತಟ್ಟೆಗೆ ತೆಗಿತಾ ಇದ್ದೀನಿ. ಎಷ್ಟು ಕ್ರಿಸ್ಪಿ ಆಗಿರುತ್ತೆ ಅಂದರೆ ಇವಾಗ ಕಟ್ ಮಾಡಿ ತೋರಿಸ್ತೀನಿ, ಸೌಂಡ್ ಕೇಳ್ರಿ.
ನೋಡ್ರಿ ಎಷ್ಟು ತೆಳ್ಳಗಿದೆ, ಎಷ್ಟು ಶೈನಿಂಗ್ ಇದೆ. ನೋಡ್ತಾ ಇದ್ರೇ ಇವಾಗಲೇ ತಿನ್ನಬೇಕು ಅನಿಸುತ್ತೆ. ಏನು ಕಷ್ಟ ಇಲ್ಲ, ಆರಾಮಾಗಿ ನಾವು ಬೆಳಗ್ಗೆನೇ ರೆಡಿ ಮಾಡ್ಕೋಬೋದು. ಒಂದ್ಸರಿ ಟ್ರೈ ಮಾಡಿರಿ. ಇನ್ನೊಂದನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ತಿಕ್ಕಬೇಕಾದ್ರೆ ಒಂದೇ ಡೈರೆಕ್ಷನಲ್ಲಿ ತಿಕ್ಕಬೇಕು. ನಾವು ಎರಡನೇ ದೋಸೆ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಲೈಟಾಗಿ ಹಂಚನ್ನು ನಾವು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಮಾಡ್ಕೊಳ್ರಿ. ಜಾಸ್ತಿ ಬಿಸಿ ಇರಬಾರ್ದು ಹಂಚಿದಕ್ಕೆ, ಲೈಟಾಗಿ ಬಿಸಿ ಇರಬೇಕು. ಇವಾಗ ಫ್ಲೇಮನ್ನು ಫುಲ್ ಇಡ್ತಾ ಇದ್ದೀನಿ. ದೋಸೆ ಎಲ್ಲ ಕಂಪ್ಲೀಟಾಗಿ ತಿಕ್ಕಿ ಆದ ನಂತರ ನಾವು ಫ್ಲೇಮನ್ನು ಹೈ ಇಟ್ಟು ಅದರಲ್ಲಿ ಒಂದಿಷ್ಟು ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾವು ಹೊಂಬಣ್ಣ ಬರುವಾಗೆ ಇದನ್ನು ಸುಡಬೇಕು. ನಮಗೆ ಗರಿ ಗರಿ ಬೇಡ, ಮೆತ್ತಗೆ ಬೇಕು ಅಂತಂದರೆ ದೋಸೆ ಫ್ರೈ ಆದ ನಂತರ ನೀವು ತಕ್ಕೋಬೋದು. ಕ್ರಿಸ್ಪಿ ಬೇಕು ಅಂತಂದರೆ ಚೆನ್ನಾಗಿ ಹೊಂಬಣ್ಣ ಬರುವವರೆಗೆ ಫ್ರೈ ಮಾಡಿಕೊಳ್ರಿ. ಮೆತ್ತಗೆ ಬೇಕು ಅಂದರೆ ದೋಸೆ ಬೆಂದಾದ ಮೇಲೆ ತೆಗೀರಿ. ನೋಡ್ರಿ, ವಾವ್, ಸೂಪರ್ ಆಗಿರುವಂಥ ಬಣ್ಣ ನೋಡ್ರಿ ಯಾವ ಥರ. ತುಂಬ ಬೇಗ ಬೇಗನೆ ಆಗತ್ತೆ, ಜಾಸ್ತಿ ಟೈಮು ತೊಗೊಳ್ಳಲ್ಲ ಇದು ಫ್ರೈ ಆಗಲಿಕ್ಕೆ. ಟಕ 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 ಅಂತ ನಾವು ದೋಸೆಯನ್ನು ಮಾಡ್ಕೋಬೋದು. ಈಗ ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ಇದು ಫುಲ್ ಫ್ಲೇಮನ್ನು ಇಟ್ಬಿಟ್ಟು ಟಕ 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 ಅಂತ ದೋಸೆನ ರೆಡಿ ಮಾಡ್ಕೋಬೋದು ನಾವು. ಆರಾಮಾಗಿ ಒಂದು ಹತ್ತೇ ನಿಮಿಷದಲ್ಲಿ ದೋಸೆಯನ್ನು ನಾವು ಇದನ್ನು ರೆಡಿ ಮಾಡ್ಕೋಬೋದು. ಎಷ್ಟು ಬೇಕಾದರೂ ನಾವು ರೆಡಿ ಮಾಡ್ಕೋಬೋದು. ನೋಡಿದ್ರಲ್ವ ಯಾವ ರೀತಿ ಮಾಡಬೇಕು ಅಂತ ಅರ್ಥ ಆಯ್ತಲ್ವ? ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ವಾವ್, ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಮೊದಲೇ ದೋಸೆಗಿಂತ ಎರಡನೇ ದೋಸೆ ನೋಡಿರಿ ಇನ್ನೂ ಸೂಪರಾಗಿ ಬಂದಿದೆ ನೋಡಿರಿ. ನೋಡಿರಿ ನಮ್ಗೆ ಕ್ರಿಸ್ಪಿ ಆಗಿದ್ದು ಅಲ್ಲಿ ಕಟ್ಟಾಗಿದ್ದು ಕೂಡ ನಿಮಗೆ ಕಾಣ್ತಾ ಇದೆ. ನಿಮ್ಗೆ ಅರ್ಥ ಆಗ್ತಿರ್ಬೋದು ಇಷ್ಟರ ಮೇಲೆ ಎಷ್ಟು ಕ್ರಿಸ್ಪಿ ಆಗಿರುತ್ತೆ ಈ ದೋಸೆ ಅಂತ. ಇಲ್ಲಿ ನೋಡಿರಿ, ವಾವ್, ಸೂಪರ್ ಆಗಿರುವಂಥ, ನೋಡೋಕ್ಕೆ ಲುಕ್ಕು ಕೂಡ ಚೆನ್ನಾಗಿರುತ್ತೆ, ಹಾಗೆ ತಿನ್ನಲಿಕ್ಕೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಗರಿ ಗರಿ ಆಗಿರುವಂಥ ಕ್ರಿಸ್ಪಿ ಆಗಿರುವಂಥ ದೋಸೆ ಈ ರೀತಿ ಕೂಡ ನಾವು ಫೋಲ್ಡ್ ಮಾಡ್ಕೋಬೋದು ನೋಡ್ರಿ. ವಾವ್, ಸೂಪರ್. ನೋಡಿದ್ರಿ ಅಲ್ವಾ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ನಾವು ದೋಸೆ ಅಂತ. ನೋಡ್ರಿ ಇವಾಗ ನೋಡ್ತಾ ನೋಡ್ತಾ ನೋಡಿ ನೋಡ್ತಾನೆ ನಾನು ಐದಾರು ದೋಸೆನ ಮಾಡಿಬಿಟ್ಟಿದ್ದೀನಿ. ಇವಾಗ ನೋಡ್ರಿ ನೋಡ್ರಿ ಕ್ರಿಸ್ಪಿ ನಿಮಗೆ ತೋರಿಸ್ತಾ ಇದ್ದೇನೆ, ಆಲ್ರೆಡಿ ಕಟ್ ಆಗೇ ಬಿಡ್ತದು. ಅಂದರೆ ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. ಹೀಗೆ ನಾವು ಫುಲ್ ಇಟ್ಬಿಟ್ಟು ಈಗ ಆಟು ಇಟ್ಟು ಆಟು ಇಟ್ಟು ತಿರುಗಿಸ್ಕೊತಾನೆ ಮಾಡಿದ್ರೆ ಒಂದೇ ಒಂದು ನಿಮಿಷದಲ್ಲಿ ಒಂದು ದೋಸೆ ರೆಡಿ ಆಗುತ್ತೆ ರೀ. ನೋಡ್ರಿ ಹೈ ಫ್ಲೇಮ್ ಇಟ್ಟು ಹಿಂಗೆ ಹೈಟಿನ ಮೇಲೆ ಆಟು ಇಟ್ಟು ತಿರುಗಿಸ್ಕೊಂಡ್ಬಿಟ್ರೆ ಆಯಿತು, ಒಂದು ನಿಮಿಷದಲ್ಲಿ ದೋಸೆ, ಒಂದು ಹತ್ತು ನಿಮಿಷದಲ್ಲಿ ಹತ್ತು ದೋಸೆ ರೆಡಿ ಆಗುತ್ತೆ.
ನಮ್ಮ ಬೆಳಗ್ಗೆ ಕ್ವಿಕ್ಕಾಗಿ ಮಾಡುವಂಥ ದೋಸೆ ಇದು. ಆರಾಮಾಗಿ ಯಾರು ಬೇಕಾದರೂ ಬ್ಯಾಚುಲರ್ಸ, ಬಿಗಿನರ್ಸ ಎಲ್ಲರೂ ಇದನ್ನು ಮಾಡ್ಬೋದು, ಏನೂ ಕಷ್ಟ ಆಗಲ್ಲ. ನೋಡಿರಿ ಇವಾಗ ನಾನು ನೋಡಿರಿ ಒಂದು ಆರು ದೋಸೆನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವಾಗ ಆಲ್ರೆಡಿ. ಆಲ್ರೆಡಿ ನಿಮ್ಗೆ ಓಪನ್ ಮಾಡಿ ಕೂಡ ನಾನು ತೋರಿಸಿದ್ದೀನಿ. ಎಷ್ಟು ಗರಿ ಗರಿ ಆಗಿರುತ್ತೆ, ಎಷ್ಟು ಕ್ರಿಸ್ಪಿ ಆಗಿರುತ್ತೆ, ಸೂಪರ್ ಆಗಿರುವಂಥ ದೋಸೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ವಾವ್, ನೋಡಿರಿ ನಾವು ಮಾಡ್ತಾ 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 ದೋಸೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ, ಲುಕಿಂಗ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿರಿ ಇವಾಗ ನಾವು ಫೋಲ್ಡಿಂಗ್ ಮಾಡಿದರೆ ಅದು ನೋಡಿರಿ, ನಾನು ಫೋಲ್ಡಿಂಗ್ ಮಾಡಿದಾಗ ಎಷ್ಟು ಗರಿ ಗರಿ ಆಗಿದೆ ಅಂದರೆ ಬ್ರೇಕು ಕೂಡ ಆಗಿದೆ ನೋಡಿರಿ, ಸೆಂಟರ್ನಲ್ಲಿ ಬ್ರೇಕು ಕೂಡ ಆಗಿದೆ ನೋಡಿರಿ. ಈಗ ಕಟ್ ಮಾಡಿ ತೋರಿಸ್ತೀನಿ, ಕೇಳ್ರಿ, ಸೌಂಡ್ ಕೇಳ್ರಿ. ವಾವ್, ಸೂಪರ್ ಆಗಿದೆ ದೋಸೆ. ನೋಡಿರಿ ಎಷ್ಟು ಈಸಿಯಾಗಿ ಕಟ್ಟಾಗುತ್ತೆ, ತುಂಬ ಡೆಲಿಕೇಟ್ ಆಗಿರುತ್ತೆ, ಅಷ್ಟೇ ತೆಳ್ಳಗೂ ಇರುತ್ತೆ, ರುಚಿನೂ ಇರುತ್ತೆ. ಇದು ನೋಡ್ರಿ ಇವಾಗ ಎಳ್ಳು ಚಟ್ನಿ ಜೊತೆ ನಾವು ತಿಂತಾ ಇದ್ದರೆ ಇಷ್ಟು ಕ್ರಿಸ್ಪಿ ಆಗಿರುತ್ತೆ ಅಂದರೆ ಬಾಯಲ್ಲಿಟ್ಟರೆ ಅಸಲು ತಿಂದಿದ್ದೇ ಗೊತ್ತಾಗಲ್ಲ, ಆರಾಮಾಗಿ ಒಳಗೆ ಹೋಗುತ್ತೆ. ಜಾಸ್ತಿ ಗಟ್ಟಿಗೆ ನಂಬಲೋ ಕೂಡ ಅವಶ್ಯಕತೆ ಇಲ್ಲ, ಅಷ್ಟು ಕ್ರಿಸ್ಪಿ ಆಗಿರುತ್ತೆ. ಸೌಂಡ್ ಕೇಳ್ರಿ ನೋಡ್ರಿ. ವಾವ್, ಇದನ್ನು ನೋಡಿದರೆ ನಿಮ್ಗೆ ಇವಾಗಲೇ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಟ್ರೈ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. Thanks for watching. Bye.